Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಇದು ಬುಧವಾರ ಸಾಯಂಕಾಲ ಆರು ಗಂಟೆ ಆಗಿದೆ. ನಾನು ಇವಾಗ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ಫ್ರೆಶ್ ಆಗಿರೋ ಬೇಕ್ರಿಯಿಂದ ತಂದಿರೋ ಬ್ರೆಡ್ ಇದೆ ಮತ್ತು ದೋಸೆಗೆ ಮಾಡಿರೋ ಆಲೂಗಡ್ಡೆ ಪಲ್ಯ ಇತ್ತು. ಅದಕ್ಕೆ ನಾನು ಬ್ರೆಡ್ ಟೋಸ್ಟು ಮನೆಯಲ್ಲೇ ಮಾಡೋಣ, ಆಲೂಗಡ್ಡೆ ಪಲ್ಯ ಹಾಕಿ ಸ್ವಲ್ಪ ಬೆಣ್ಣೆ ಹಾಕಿ ತವಾ ಮೇಲೆ ಫ್ರೈ ಮಾಡಿ ಮಧ್ಯದಲ್ಲಿ ಆಲೂಗಡ್ಡೆ ಪಲ್ಯ ಇಟ್ಟು ಸ್ಯಾಂಡ್ವಿಚ್ ಮಾಡಿದಾಗ, ಟೋಸ್ಟ್ ಮಾಡಿದಾಗ ತುಂಬ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮ ಮನೆಯವರು ಇದ್ದರು, ಅವರೂ ಅಂದರೆ ಇವಾಗ ಹೋಗ್ತಾರೆ, ಮತ್ತು ಇವಾಗ ಹೋಗಬೇಕು ಡ್ಯೂಟಿಗೆ. ಅದಕ್ಕೇ ನಾನೇನು ಮಾಡಿದೆ, ಬ್ರೆಡ್ ಟೋಸ್ಟು ಆಮೇಲೆ ಇನ್ನೊಂದು ಏನದು ಕೇಕ್ಗಳು ತೊಗೊಂಬಂದಿದ್ದೆ, ಆ್ಯಪಲ್ ಕೇಕು, ಕ್ಯಾರೆಟ್ ಕೇಕು, ಮತ್ತು ಸ್ವಲ್ಪ ಸ್ವೀಟ್ಸು, ಚೌ ಚೌ ಅದೆಲ್ಲನೂ ಇತ್ತು. ನನಗೂ ಸ್ವಲ್ಪ ಏನಾದರೂ ತಿನ್ನಬೇಕು ಸಾಯಂಕಾಲ ಅನ್ನಿಸ್ತಾ ಇತ್ತು. ಅದಕ್ಕೇ ಫಟಾಫಟ್ ಅಂತ ಸ್ವಲ್ಪ ಬೆಣ್ಣೆ ಹಾಕಿ ಬ್ರೆಡ್ ಟೋಸ್ಟ್ ಮಾಡಿಬಿಡೋಣ ಅಂತ ಇವಾಗ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದ್ರ ಜೊತೆಗೆ ಗರ್ಮ ಗರಂ ಒಂದು ಮಸಾಲ ಟೀ ಅಷ್ಟು ಕುಡಿದ್ಬಿಟ್ರೆ ನಿಧಾನಕ್ಕೆ ಇಷ್ಟು ಮಾಡಿ ಕುಡಿಯೋಷ್ಟೊತ್ತಿಗೆ ಆರೂವರೆ ಆಗುತ್ತೆ. ಅದಾದ ನಂತರ ನಾನು ಆಮೇಲೆ ದೀಪ ಹಚ್ಚಿದ್ದೀನಿ. ನಾನು ಆಲ್ರೆಡಿ ದೇವ್ರಿಗೆ ಕೈ ಮುಗಿದು ದೀಪ ಎಲ್ಲ ಹಚ್ಚಿಬಿಟ್ಟು ನಾನು ಇವಾಗ ಕಿಚನಿಗೆ ಬಂದಿದ್ದೀನಿ. ಇದನ್ನು ಇವಾಗ ಸಾಯಂಕಾಲ ಇಷ್ಟು ಮಾಡಿಬಿಟ್ರೆ ರಾತ್ರಿಗೆ ಏನಾದರೂ ತಿಳಿಸಾರು, ಅನ್ನ ಏನಾದರೂ ಮಾಡ್ಕೊಳ್ಬಹುದು. ದೋಸೆ ಮಾಡಿದ್ನಲ್ವ, ಪಲ್ಯ ಒಂದು ಸ್ವಲ್ಪ ಆಲೂಗಡ್ಡೆ ಪಲ್ಯ ಜಾಸ್ತಿ ಮಾಡಿದಾಗ ನಾವು ಸಾಯಂಕಾಲಕ್ಕೆ ಬೇಕಾದರೆ ಆಲೂ ಪರೋಟ ಮಾಡ್ಕೋಬಹುದು, ಇಲ್ಲ ಏನದು ಚಪಾತಿ ಮತ್ತು ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಬಹುದು, ಚಪಾತಿ ಮಾಡ್ಬೋದು, ಇಲ್ಲ ಬ್ರೆಡ್ ಇದ್ದರೆ ಬ್ರೆಡ್ ಟೋಸ್ಟ್, ಆಲೂಗಡ್ಡೆ ಪಲ್ಯನ ಹಾಕ್ಬಿಟ್ಟು ಬ್ರೆಡ್ ಟೋಸ್ಟ್ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಸೊ ನಾನು ಇದೇ ಥರ ಯಾವಾಗ್ಲೂ ಮಾಡೋದು ಅಂತ ಹೇಳ್ತೀನಿ. ಪಡ್ಡು ಚಟ್ನಿ ಮಾಡಿದ್ರೇ ತುಂಬ ರುಚಿಯಾಗಿರುತ್ತೆ. ಆದರೆ ದೋಸೆ ಮಾಡಿದಾಗ ಆಲೂಗಡ್ಡೆ ಪಲ್ಯನೇ ಬೇಕಾಗುತ್ತಲ್ವ, ಅದಕ್ಕೋಸ್ಕರನೇ. ಸೊ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ಈ ವರ್ಷದ ಯುಗಾದಿ ಹಬ್ಬ ಹೊಸ ಮನೆಯಲ್ಲಿ ತುಂಬ ಚೆನ್ನಾಗಿ ಮಾಡಬೇಕು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಆಮೇಲೆ ನಮಗೆ ಯುಗಾದಿ ಹಬ್ಬ ಅಂದರೆ ಹೊಸ ಗೋಧಿ ಹಬ್ಬ, ಹುಗ್ಗಿ ಹಬ್ಬ, ಗೋಧಿ ಹುಗ್ಗಿ ಹಬ್ಬ ಹಬ್ಬ ಅಂದರೂ ತಪ್ಪೇನಿಲ್ಲ. ಯಾಕೆ ಅಂದರೆ ಶಿರಸಂಗಿ ಶ್ರೀ ಕಾಳಿಕಾಂಬೆಗೆ, ಆ ಜಗನ್ಮಾತೆಗೆ ಹೊಸ ಗೋಧಿಯಿಂದ ಮಾಡಿರೋ ಹುಗ್ಗಿನ ಒಂದು ಪಾಯಸನ, ಹುಗ್ಗಿ ಪಾಯಸ, ಗೋಧಿ ಹುಗ್ಗಿ ಪಾಯಸ, ಹೋಳಿಗೆ, ಕಟ್ಟಿನ ಸಾರು ಎಲ್ಲನೂ ತುಂಬ ತುಂಬ ಚೆನ್ನಾಗಿ ಜಾತ್ರಾ ಮಹೋತ್ಸವ ನಡೆಯುತ್ತೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಹೆಣ್ಮಕ್ಳು ಹೋಗೋದು ಸ್ವಲ್ಪ ಕಷ್ಟನೇ, ಯಾಕೆಂದರೆ ಅಷ್ಟೊಂದು ರಶ್ ಇರುತ್ತೆ, ರಥೋತ್ಸವ ಎಲ್ಲ ಇರುತ್ತೆ. ಆ ಒಂದು ಸಂಭ್ರಮನೇ ಬೇರೆ, ಅಷ್ಟು ವಿಜೃಂಭಣೆ ಇರುತ್ತೆ ಅಲ್ಲಿ. ತುಂಬಾ ಪುರಾಣ ಕಥೆಗಳು ನಡೆದಿರೋ ಒಂದು ಒಂದು ಪುರಾಣ ಸ್ಥಳ, ಪುಣ್ಯ ಸ್ಥಳ, ಪುಣ್ಯಕ್ಷೇತ್ರ ಶಿರಸಂಗಿ ಅಂತ ಹೇಳಿದರೆ ಏನೇನು ತಪ್ಪಿಲ್ಲ, ಅನುಮಾನನೇ ಇಲ್ಲ. ಮತ್ತು ಆ ಶಿರಸಂಗಿ ಕಾಳಿಕಾಂಬ ಒಂದು ಒಂಬತ್ತು ಅಡಿ ವಿಗ್ರಹ ಒಂದೇ ಒಂದು ಸಾಲಿಗ್ರಾಮದಲ್ಲಿ ಪ್ರತಿಷ್ಠಾಪನೆಯಾಗಿದೆ, ಕೆತ್ತಿದ್ದಾರೆ ಅಂತ ಹೇಳ್ತೀನಿ. ಋಷ್ಯಶೃಂಗ ಮುನಿಗಳು ಅಲ್ಲಿ ತಪಸ್ಸು ಮಾಡಿ ಆ ದೇವಿನ ಒಲಿಸ್ಕೊಂಡು ರಾಕ್ಷರ ಸಂಹಾರ ರಾಕ್ಷ ರಾಕ್ಷಸರ ಒಂದು ಸಂಹಾರಕ್ಕೆ ಆ ಜಗನ್ಮಾತೆನ ಪೂಜಿಸಿದ್ರು, ಆಮೇಲೆ ತಪಸ್ಸು ಮಾಡಿದರು ಅನ್ನೋದು ಒಂದು ಅಲ್ಲಿ ಪುರಾಣ ಕತೆಗಳು ಇದೆ. ಜಗನ್ಮಾತೆ ಓಡಾಡಿರೋ ಹೆಜ್ಜೆಗಳು, ಅಲ್ಲಿ ರಾಕ್ಷಸರನ್ನ ಸಂಹಾರ ಮಾಡೋದಕ್ಕೆ ಜಿಗಿದಿರೋ ಒಂದು ಕಾಲು ಪಾದದ ಹೆಜ್ಜೆಗಳು, ಗುರುತುಗಳು ಕೂಡ ಬೆಟ್ಟದ ಮೇಲೆಲ್ಲನೂ ಇದೆ. ತುಂಬ ತುಂಬ ಪ್ರಸಿದ್ಧ ಒಂದು ಕ್ಷೇತ್ರ, ಪುಣ್ಯಕ್ಷೇತ್ರ ಅಂದರೆ ಶಿರಸಂಗಿ ಕಾಳಿಕಾಂಬ ಅಂತ ಹೇಳ್ತೀನಿ. ಅಲ್ಲಿಯೇ ಮತ್ತು ಪಕ್ಕದಲ್ಲಿಯೇ ಸವದತ್ತಿ ಯಲ್ಲಮ್ಮ, ರೇಣುಕಾ ಯಲ್ಲಮ್ಮ ಒಂದು ಪುಣ್ಯಕ್ಷೇತ್ರ ಕೂಡ ಇದೆ ಅಂತ ಹೇಳ್ತೀನಿ. ಸೊ ನಮ್ಮ ಮನೆಯಲ್ಲಿ ಯಾವಾಗ್ಲೂ ನಾವು ಅಂದರೆ ಶಿರಸಂಗಿ ಕಾಳಿಕಾಂಬೆಗೂ ಮತ್ತು ರೇಣುಕಾ ಯಲ್ಲಮ್ಮಗೂ ಒಂದು ದರ್ಶನ ಮಾಡೋ ಒಂದು ಪ್ರತೀತಿ ಇದೆ ಅಂತ ಹೇಳ್ತೀನಿ. ಇದು ನೋಡಿ ಕೇಕು, ಸ್ನ್ಯಾಕ್ಸು, ಆಮೇಲೆ ಏನದು ಕ್ರೀಮ್ ಬನ್ನ, ಕ್ರೀಮ್ ಬನ್ನು, ಆಮೇಲೆ apple cake, carrot cake, tea ಮತ್ತು ಬ್ರೆಡ್ ಟೋಸ್ಟು. ಇದು ಬುಧವಾರ ಸಾಯಂಕಾಲ. ನಾನಿವಾಗ ನನಗೆ ನಮ್ಮ ಮನೆಯವ್ರಿಗೆ ಇಷ್ಟು ನಾನು ಟೇಸ್ಟ್ ಮಾಡೋಕ್ಕೆ ಇಟ್ಟಿದ್ದೀನಿ. ಆಲೂಗಡ್ಡೆ ಪಲ್ಯ ನೋಡಿ ಬೆಣ್ಣೆ ಹಾಕಿ ಟೋಸ್ಟ್ ಮಾಡಿದ್ದೀನಿ. ತುಂಬ ತುಂಬ ರುಚಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಜೊತೆಗೆ ಬಿಸಿ ಬಿಸಿಯಾಗಿರೋ ಟೀ, ಚಹಾ ಅಂತ ಹೇಳ್ಬೋದು. ಸೊ ನೀವು ಯಾರಾದ್ರೂ ನಿಮಗೆ ಸೌ ಸವದತ್ತಿ ಮತ್ತು ಶಿರಸಂಗಿ ಕ್ಷೇತ್ರದ ಅಕ್ಕಪಕ್ಕ ಇರೋರಾಗಿದ್ದರೆ ಖಂಡಿತವಾಗ್ಲೂ ಆ ಜಗನ್ಮಾತೆಯ ದರ್ಶನ ಮಾಡಿ ಒಂದು ಪುನೀತರಾಗಿ ಆ ಪ್ರಸಾದ, ಗೋಧಿ ಹುಗ್ಗಿ ಪಾಯಸ, ಅನ್ನ ಪ್ರಸಾದನ ಖಂಡಿತವಾಗ್ಲೂ ಅಂದರೆ ಮಿಸ್ ಮಾಡಬೇಡಿ, ಖಂಡಿತವಾಗ್ಲೂ ಮಿಸ್ ಮಾಡಬೇಡಿ. ತುಂಬ ಪುಣ್ಯ ಅದು ಅಂತ ಹೇಳ್ತೀನಿ. ಆ ದೇವಸ್ಥಾನದಲ್ಲಿ ಆ ಅನ್ನ ಒಂದು ನಮ್ಮ ಋಣದ, ನಮ್ಮ ಹಣೆಯಲ್ಲಿ ಬರೆದಿದ್ದರೆ, ನಮ್ಮ ಋಣದಲ್ಲಿದ್ರೇ ಆ ಅನ್ನ ಪ್ರಸಾದ ನಮಗೆ ಸಿಗೋಕ್ಕೆ ಸಾಧ್ಯ ಇದೆ. ಅದಕ್ಕೆ ಸುತ್ತಮುತ್ತ ಯಾರಾದರೂ ಇದ್ದರೆ, ಯಾರಾದರೂ ರೇಣುಕಾ ಯಲ್ಲಮ್ಮಂಗೆ ಸವದತ್ತಿಗೆ ಹೋಗೋರಿದ್ದರೆ ಅಲ್ಲಿನೇ ಶಿರಸಂಗಿಗೆ ಕೂಡ ಹೋಗಿ ಆ ಶಿರಸಂಗಿ ಕಾಳಿಕಾಂಬೆ ಜಗನ್ಮಾತೆಯ ದರ್ಶನ ಕೂಡ ನೀವು ಮಾಡಿ ಅಂತ ಕೂಡ ನಾನು ಹೇಳ್ತೀನಿ. ನಾವು ಇವಾಗ ನಾನು ಹೋಗೋಕ್ಕಾಗಲ್ಲ ಈ ಯುಗಾದಿ ಹಬ್ಬದಲ್ಲಿ, ಯಾಕೆಂದರೆ ತುಂಬ ರಶ್ ಇರುತ್ತೆ. ನನ್ನ ತಾಯಿ ಮನೆಯವರು, ನಮ್ಮಣ್ಣ, ನಮ್ಮ ಅತ್ತಿಗೆ, ನಮ್ಮ ನಮ್ಮ ತಾಯಿ ಎಲ್ಲ ಹೋಗಿ ಪೂಜೆ ಎಲ್ಲ ಮಾಡಿಸ್ಕೊಂಡು ಮ ನಮ್ಮ ಮನೆಯಲ್ಲಿ ತಾತ ಮುತ್ತಾತನ ಕಾಲದಿಂದ ಏನು ಒಂದು ಸಂಪ್ರದಾಯ ನಡ್ಕೊಂಡು ಬಂದಿದೆ, ಅದೇ ಥರ ಆ ಜಗನ್ಮಾತೆಗೆ ಅದೇ ಥರ ಸೇವೆ ಸಲ್ಲಿಸ್ತಾರೆ. ಪ್ರತಿ ಅಮಾವಾಸ್ಯೆ ಪೌರ್ಣಮಿಗೆ ನನ್ನ ತವ್ರ ಮನೆಯಲ್ಲಿ ಶಿರಸಂಗಿ ಕಾಳಿಕಾಂಬೆಗೆ ಹಣ್ಣು ಕಾಯಿ ಮಾಡಿಸೋದು, ಮತ್ತು ಮನೆಯಲ್ಲಿ ದೇವ್ರಿಗೆ ನೈವೇದ್ಯಕ್ಕೆ ಹೋಳಿಗೆ, ಕರಿಗಡುಬು ಮತ್ತು ಬದನೆಕಾಯಿ ಪಲ್ಯ, ಕೋಸಂಬರಿ, ಕಟ್ಟಿನ ಸಾರು ಇದೆಲ್ಲ ಮಾಡಲೇಬೇಕು. ಇವತ್ತುವರೆಗೂ ಅದನ್ನು ಮಾಡ್ತಾರೆ. ಏನೇ ಒಂದು ಎಮರ್ಜೆನ್ಸಿ ಇರಲಿ, ಏನೇ ಇರಲಿ, ಯಾವುದೇ ಕೆಲಸ ಇರಲಿ, ಆ ಜಗನ್ಮಾತೆಗೆ ಅಷ್ಟು ಸಂಪ್ರದಾಯ ನನ್ನ ತವ್ರ ಮನೆಯಲ್ಲಿ ನಡ್ಕೊಂಡು ಬಂದಿದೆ ಅಂತ ಹೇಳ್ತೀನಿ. ಆಮೇಲೆ ಇದು ಗುರುವಾರ ದಿವಸ ಬೆಳಗ್ಗೆ ನಾನು ಎದ್ದಾದಮೇಲೆ ಸ್ವಲ್ಪ ನಾನು ಟೀ ಕುಡ್ದು, ನಾನು ಫ್ರೆಶಪ್ ಆಗಿ ಟೀ ಕುಡಿದು, ಇಶಾನಿಗೆ ಫುಡ್ಡೆಲ್ಲ ಕೊಟ್ಟು, ವೆಜಿಟೇಬಲ್ಸ್ ಎಲ್ಲ ಬೇಕ್ ಮಾಡಿ ಅವಳಿಗೆ ತಿನ್ನಿಸಿ, ಅದಾದಮೇಲೆ ಅವಳಿಗೆ ಸಿರಪ್ಗಳು ಒಂದು ನಾಲ್ಕು ಸಿರಪ್ಗಳೆಲ್ಲ ಹಾಕಿ, ಅದಾದಮೇಲೆ ಅವಳು ಸ್ವಲ್ಪ ಹೊತ್ತು ನೀರು ಕುಡಿದು ಕೂತ್ಕೊಂಡು ಅವಳಿಗೆ ಇಮ್ಮಿಡಿಯೇಟ್ ಆಟ ಆಡಿಸ್ಬೇಕು. ಬಾಲ್ ತೊಗೊಂಡು ಬರ್ತಾಳೆ, ಬಾಲ್ ತೊಗೊಂಡು ಬಂದು ನನಗೆ ಕೊಡ್ತಾಳೆ ಆಟ ಆಡಿಸು ಅಂತ. ಅವಳಿಗೆ ಎಕ್ಸಸೈಸ್ ಆಗಬೇಕು ಒಟ್ಟಿನಲ್ಲಿ, ಅದು ಒಂದು ನಿಮಿಷ ಸುಮ್ಮನೆ ಕೂತ್ಕೊಳ್ಳಲ್ಲ, ಎಕ್ಸಸೈಸ್ ಬೇಕು ಅವಳಿಗೆ. ಆಟ ಆಡಿಸ್ತಾ ಇರ್ತೀನಿ ಮನೆಯಲ್ಲಿ. ಹಾಲೆಲ್ಲ ದೊಡ್ಡದಾಗಿದೆಯಲ್ವ ನೋಡಿ, ಅದಕ್ಕೇ ಸ್ಪೇಷಿಯಸ್ ಆಗಿದ್ದಾಗ ಒಂದು ಚಿಕ್ಕ ಚಿಕ್ಕ ಮಕ್ಕಳಾಗಲಿ, ಒಂದು ಸಣ್ಣ ಚಿಕ್ಕದ ಪುಟಾಣಿ ಪ್ರಾಣಿ ಇದ್ರೂ ಅದಕ್ಕೊಂದು ಓಡಾಡೋಕ್ಕೆ ಆಟ ಆಡೋಕ್ಕೆ ಜಾಗ ಆಗುತ್ತೆ. ನಮಗೂ ಓಡಾಡೋಕ್ಕೂ ಸ್ವಲ್ಪ ಸ್ಪೇಷಿಯಸ್ ಆಗಿರುತ್ತೆ. ಸಿಟಿಗಳಲ್ಲಿ ಇವಾಗ ಸ್ಕ್ವೇರ್ ಫೀಟು ಅಂದರೆ ಕಡಿಮೆ ಮಾಡ್ತಾಯಿದ್ದಾರೆ ಎಲ್ಲನೂ. ಒನ್ ಬಿ ಎಚ್ ಕೆ ತುಂಬ ತುಂಬ ಅಂದರೆ ತುಂಬ ಚಿಕ್ಕದಾಗಿ ಮಾಡಿರ್ತಾರೆ. ಅಂದರೆ ಬ್ಯಾಚುಲರ್ ಮಾತ್ರ ಇರೋಕ್ಕೆ ಸಾಧ್ಯ, ಇಲ್ಲ ಅಂದರೆ ಎರಡು ಪಾತ್ರೆ ತೊಗೊಂಡು ಹೋಗಿ ಅಡುಗೆ ಮಾಡಿಕೊಂಡು ಒಂದು ದಿವಾನ ಹಾಕ್ಕೊಂಡಿರ್ಬೋದು. ಅಷ್ಟು ಚಿಕ್ಕ ಚಿಕ್ಕದಾಗಿ ಒನ್ ಬಿ ಎಚ್ ಕೆ ಇರುತ್ತೆ. ಅದಕ್ಕೋಸ್ಕರನೇ ನಾವು ಟೂ ಬಿ ಎಚ್ ಕೆನ ಚೂಸ್ ಮಾಡಿದ್ದು, ಟೂ ಬಿ ಎಚ್ ಕೆ ನಾವು ಇಷ್ಟಪಟ್ಟಿದ್ದು ಅಂತ ಹೇಳ್ತೀನಿ. ತದನಂತರ ಅವಳಿಗೆ ಆಟ ಆಡಿಸಿದ ಮೇಲೆ ಗುರುವಾರ ದಿವಸ ಸ್ವಲ್ಪ ಆಯಿಲ್ ಮಸಾಜ್ ಮಾಡಿಕೊಂಡು ಇವಾಗ ತಲೆ ಸ್ನಾನ ಮಾಡೋಣ ಅಂತ. ಅಂದರೆ ಶಿಕಾಕಾಯಿ ಮತ್ತು ಶಿಕಾಕಾಯಿ ಶಾಂಪೂ ಪೌಡ್ರು ಶಾಂಪೂ ಮಿಕ್ಸ್ ಮಾಡಿ ತಲೆ ಸ್ನಾನ ಮಾಡ್ತೀನಿ. ಭೃಂಗರಾಜ್ ಆಯಿಲ್ ಅಂದರೆ ದಾಸವಾಳ ಮತ್ತು ಕೊಕೊನಟ್ದು ಭೃಂಗರಾಜ್ ಆಯಿಲ್ನ ನಾನು ಹೇರ್ ಮಸಾಜ್ ಮಾಡ್ತಾಯಿದ್ದೀನಿ. ಜೊತೆಗೆ ಸ್ವಲ್ಪ ಹರಳೆಣ್ಣೆ ಕೂಡ ನೆತ್ತಿಗೆ ಅಂದರೆ ತಟ್ಕೊಳ್ತೀನಿ, ಅದು ನೆತ್ತಿಗೆ ಹಚ್ತೀನಿ. ಯಾಕೆಂದರೆ ಕಣ್ಣು ಉರಿ ಆಗಲ್ಲ ಅಂದ್ಬಿಟ್ಟು ನಾನು ತುಂಬಾ ಹೆಲ್ತ್ ಬಗ್ಗೆ ಹೆಲ್ತ್ ಕಾನ್ಷಿಯಸ್ ಇದ್ದೀನಿ ಅಂತ ಹೇಳ್ತೀನಿ. ಈಗ ಬಿಸಿಲು ಎಲ್ಲ ಇರುತ್ತಲ್ಲ, ತುಂಬ ಹೀಟ್ ಆಗುತ್ತೆ, ಸೆಕೆ ಆಗುತ್ತೆ, ಬಿಸಿಲಿಗೆ ಕಣ್ಣುಗಳು ತುಂಬ ಸ್ಟ್ರೈನ್ ಆಗುತ್ತೆ. ಎಡಿಟಿಂಗ್ ಮಾಡ್ತಾ ಇರ್ತೀನಿ, ಅದಕ್ಕೆ ಕಣ್ಣುಗಳಿಗೆ ತುಂಬ ಸ್ಟ್ರೈನ್ ಆಗುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ಒಂದು ಹತ್ತು ನಿಮಿಷ ಆಯಿಲ್ ಮಸಾಜ್ ಮಾಡಿ ಆಮೇಲೆ ಒನ್ ಆ್ಯಂಡ್ ಹಾಫ್ ಅವರ್ ಬಿಟ್ಬಿಟ್ಟು ಆಮೇಲೆ ತಲೆ ಸ್ನಾನ ಮಾಡ್ಕೊಳ್ತೀನಿ. ಇದು ಕ್ಯಾಸ್ಟ್ರ್ ಆಯಿಲು ಸ್ವಲ್ಪ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ನೆತ್ತಿಗೆ ನಾನು ಇಟ್ಕೊಳ್ತೀನಿ ಅಂತ ಹೇಳ್ತೀನಿ. ಉಗುರು ಬಿಸಿ ನೀರಲ್ಲಿ ಸ್ನಾನ ಮಾಡ್ಕೊಳ್ತೀನಿ. ತಣ್ಣೀರು ಮಾಡಿದ್ರಂತೂ ಇನ್ನೂ ಒಳ್ಳೆಯದು ಅಂತ ಹೇಳ್ತೀನಿ. ಇದು ಹಚ್ಕೊಂಡು ಸ್ವಲ್ಪ ಮನೆ ಕ್ಲೀನಿಂಗು, ಕಸ ಗುಡಿಸೋದು, ಒರೆಸೋದು, ಮತ್ತು ಬಟ್ಟೆಗಳೇನಾದರೂ ವಾಶ್ ಮಾಡೋದಿದ್ರೆ ಅದು ಮಾಡೋದು, ಹ್ಯಾಂಡ್ ವಾಶ್ ಬಟ್ಟೆ ಇರುತ್ತಲ್ಲ, ಕಿಚನ್ ಟವಲು, ನ್ಯಾಪ್ಕಿನ್ಸು ಅದೆಲ್ಲನೂ, ಮತ್ತು ನನ್ನ ಟವಲ್ಸ್ ಏನಾದರೂ ಇದ್ದರೆ, ಪಿಲ್ಲೋ ಕವರ್ಸ್ ಇದ್ದರೆ ಅದು ಅಷ್ಟೊತ್ತಿಗೆ ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತಲ್ವ. ಆಮೇಲೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿ ಬ್ರೇಕ್ಫಾಸ್ಟ್ ಎಲ್ಲನೂ ಮಾಡೋದು. ಸೊ ಇದು ಇವತ್ತು ಗುರುವಾರ ಬೆಳಗ್ಗಿನ ಒಂದು ಅಪ್ಡೇಟ್ ಅಂತ ಹೇಳ್ತೀನಿ.
ಆಲ್ರೆಡಿ ಅಂದರೆ ನನಗೆ ಸ್ವಲ್ಪ ಹೇರ್ ಫಾಲಿಂಗ್ ಕೂಡ ಇದೆ, ಅದಕ್ಕೋಸ್ಕರನೇ ನಾನು ಸ್ವಲ್ಪ ತುಂಬ ಕೇರ್ ತೊಗೊಳ್ತೀನಿ. ಹೇರ್ ಪ್ರೊಟೆಕ್ಷನ್ ಮಾಡ್ಕೊಳ್ಬೇಕು ಅಂತ ತುಂಬಾ ಕೇರ್ ಆಗಿರ್ತೀನಿ. ಹೇರ್ ಕಟ್ಟಿಂಗ್ ಮಾಡಿಸ್ಕೊಳ್ಳೋದಕ್ಕೆ ನನಗೆ ಸ್ವಲ್ಪನೂ ಇಷ್ಟ ಇಲ್ಲ. ಆದಷ್ಟು ಉದ್ದ ಉದ್ದ ಹೇರು ನನಗೆ ತುಂಬ ಇಷ್ಟ ಆಗುತ್ತೆ, ತುಂಬ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಕೂದಲು ಉದ್ದ ಇದ್ದಾಗ ಅಂತ ಹೇಳ್ತೀನಿ. ಸೊ ನೋಡಿ, ಇವಾಗ ಒಂದು ಬನ್ ಹಾಕ್ತೀನಿ, ಒಂದು ಗಂಟು ಹಾಕ್ಬಿಟ್ಟು ಆಮೇಲೆ one one and half hour ಬಿಟ್ಟು ನಾನು ಸ್ನಾನ ಮಾಡ್ಕೊಳ್ತೀನಿ. ಆಮೇಲೆ ಇನ್ನೊಂದು ಏನು ಹೇಳಬೇಕು ಅಂತಂದರೆ, ನಾನು ಇವಾಗಿನ ಜನ್ರೇಷನ್ ಹುಡುಗಿರು ಅಂದರೆ eighteen years, nineteen years, twenty years ಒಂದು ಕಾಲೇಜ್ ಗೋಯಿಂಗ್ ಹುಡುಗಿರು ಏನು ಇರ್ತಾರಲ್ಲ, ಅವ್ರಿಗೆ ನಾನು ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇದನ್ನು ಈವನ್ ನನ್ನ ಮಗಳು ಕೂಡ ನಾನು ಇದರಲ್ಲಿ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಹೇರ್ ಸ್ಟ್ರೈಟ್ನಿಂಗ್ ಮಾಡೋದು, ಹೇರ್ ಮೇಲೆ ಒಂದು ಪ್ರಯೋಗಗಳು ಅಂದರೆ ಕಲರಿಂಗ್ ಮಾಡೋದು, ಅದೆಲ್ಲ ಪರ್ಮನೆಂಟ್ ಕಲರಿಂಗು ಅದೆಲ್ಲನೂ ಏನೋ ಬರುತ್ತಲ್ವ, ಆಮೇಲೆ ಸ್ಟ್ರೈಟ್ನಿಂಗ್, ಪರ್ಮನೆಂಟ್ ಸ್ಟ್ರೈಟ್ನಿಂಗು ಅದೆಲ್ಲನೂ ಖಂಡಿತವಾಗ್ಲೂ ಮಾಡಿಸ್ಬೇಡಿ. ದುಡ್ಡಂತೂ ಸಿಕ್ಕಾಪಟ್ಟೆ ಅದಕ್ಕೆ ಖರ್ಚಾಗೋದು ಅಲ್ದಲೇ ಆಮೇಲೆ ಬರ್ತಾ ಬರ್ತಾ ಹೇರ್ದು ಒಂದು ಕ್ವಾಲಿಟಿ ಕೂಡ ಹೊರಟೋಗುತ್ತೆ, ತುಂಬ ಪ್ರಾಬ್ಲಮ್ಸ್ ಎಲ್ಲನೂ ಆಗುತ್ತೆ ಅಂತ ಹೇಳ್ತೀನಿ. ಸೆಲೆಬ್ರಿಟೀಸ್ ಲೈಫ್ ಲೈಫ್ ಸ್ಟೈಲೇ ಬೇರೆ ಇರುತ್ತೆ, ಅವರು ಮಾಡ್ತಾರೆ, ಸೆಲೆಬ್ರಿಟಿಗಳು ಮಾಡೆಲ್ಸ್ಗಳು ಅವ್ರು ಮಾಡ್ತಾರೆ. ಬಟ್ ನೀವು ಯಾರೂ ಇವಾಗಿನ ಕಾಲದ ಒಂದು ಕಾಲೇಜ್ ಗೋಯಿಂಗ್ ಗರ್ಲ್ಸ್ ಏನಿದ್ದೀರ ಹೆಣ್ಮಕ್ಳು, ಖಂಡಿತವಾಗ್ಲೂ ಅದೆಲ್ಲ ಮಾಡಬೇಡಿ. ಮೆಂತ್ಯ ಪ್ಯಾಕ್ ಹಾಕ್ಕೊಳ್ಳಿ, ಆಮೇಲೆ ಮೆಹಂದಿ ಬೇಕು ಅಂದರೆ ಹಾಕಿದರೂ ಪರವಾಗಿಲ್ಲ ಅಂತ ಹೇಳ್ತೀನಿ. ಅದು ಬಿಟ್ಟು ಹೇರ್ ಪರ್ಮನೆಂಟ್ ಸ್ಟ್ರೈಟ್ನಿಂಗ್ನು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಅದ ನಂತರ ಗುರುವಾರ ದಿವಸ ಇವಾಗ ನಾನು ಬೇಗ ಬೇಗ ಕಸ ಗುಡಿಸ್ಕೊಳ್ಬೇಕು. ನಮ್ಮ ಇಶಾನಿದು ಒಂದು ಕೆಲಸ ನೋಡಿ, ರೂಮಲ್ಲಿ ಓಡಿಸ್ದೆ ಅವಳನ್ನ, ಅವಳನ್ನ ಗದರಿದ್ರೆ ರೂಮಲ್ಲಿ ಓಡೋಗ್ತಾಳೆ, ಬಾಗಿಲು ಹಾಕಿದೆ. ಯಾಕೆ ಗೊತ್ತಾ?
ಯಾಕಂದರೆ ನೋಡಿ, ಇವಾಗ ನಾನು ಇಲ್ಲಿ ಬಾಲ್ಕನಿ ಬಾಗಿಲು ತೆಗೆದಿದ್ದೀನಿ. ಅಲ್ಲಿ ಬ್ರೂಮ್ ಮತ್ತು ಮರ ಅಂದರೆ ಪೊರಕೆ ಮತ್ತು ಮರ ತೊಗೊಂಡು ಬಂದು ಇವಾಗ ಹಿಂಗೆ ಕ್ಲೀನಿಂಗ್ ಮಾಡೋಣ ಅಂತ ಅಲ್ಲಿ ಹಿಂದೆ ಬಾಲ್ಕನಿನಲ್ಲಿ ಹೋಗಿರ್ತೀನಿ. ಅಷ್ಟೊತ್ತಿಗೆ ಇವಳು ಏನು ಮಾಡ್ತಾಳೆ, ಮೇನ್ ಡೋರಿಂದ ಎಸ್ಕೇಪ್ ಆಗಿಬಿಡ್ತಾಳೆ. ಅಲ್ಲಿ ಗ್ರೌಂಡ್ ಫ್ಲೋರಿಗೆ ಹೋಗ್ಬಿಟ್ಟು ಬೀದಿನೆಲ್ಲ ಸುತ್ತಾಡ್ಕೊಂಡು ಬರೋಕ್ಕೆ, ವಾಕಿಂಗ್ ಮಾಡ್ಕೊಂಡು ಬರೋಕ್ಕೆ ಹೋಗ್ತಾಳೆ. ಅದಕ್ಕೆ ಅವಳಿಗೆ ಮುದ್ಕಮ್ಮ ಅಂತ ಹೆಸರಿಟ್ಬಿಟ್ಟಿದ್ದೀನಿ ನಾನೂ. ಆಮೇಲೆ ಅಲ್ಲಿ ಹಾಲಿನ ಅಂಗಡಿಯವರು, ತರಕಾರಿ ಅಂಗಡಿಯವರು ಅವಳನ್ನ ಎತ್ಕೊಂಡು ಬಂದು ಅಂಗಡಿ ಹುಡುಗರ ಹತ್ರ, ಪಾಪ ಹುಡುಗ್ರ ಹತ್ರ ಕೊಟ್ಟು ಕಳಿಸ್ತಾರೆ. ಅಲ್ಲಿ ಮೇಡಮ್ ಇದ್ದಾರಲ್ಲ ಅಪಾರ್ಟ್ಮೆಂಟಲ್ಲಿ, ಅವ್ರದ್ದು ಕೊಟ್ಟು ಬಾ ಇದನ್ನು ನಾಯಿ ಮರಿನ ಅಂತ ಹೇಳ್ತಾರೆ. ಆಮೇಲೆ ಅವರು ಕರ್ಕೊಂಡು ಬಂದು ನನಗೆ ತೊಗೊಂಬಂದು ಕೊಡ್ತಾರೆ. ಇಲ್ಲ ಅವ್ರ ಅಂಗಡಿನಲ್ಲಿ ಇಟ್ಕೊಂಡಿರ್ತಾರೆ. ಆ ಹುಡುಗರು ಬಂದು ನನ್ನ ಕರೀತಾರೆ, ಆಂಟಿ ಬನ್ನಿ, ನಿಮ್ಮ ನಾಯಿ ಮರಿ ನಮ್ಮ ನಮ್ಮ ಮನೆ ಹತ್ರ ಇದೆ, ಅಂಗಡಿ ಹತ್ರ ಇದೆ ಅಂತ. ಮತ್ತು ನಾನು ಓಡೋಗಿ ಅವಳನ್ನ ಕರ್ಕೊಂಡು ಬರ್ತೀನಿ. ಈ ಥರ ಒಂದು ಎರಡು ಮೂರು ಸರ್ತಿ ಆಗಿದೆ.
ಆಮೇಲೆ ಇಲ್ಲಿ ಬಂದ ದಿವಸದಿಂದನೂ ನಾನು ಇಲ್ಲಿ ಹಾಲಿನ ಅಂಗಡಿ, ತರಕಾರಿ ಅಂಗಡಿ, ಮೆಡಿಕಲ್ ಶಾಪು, ದೇವಸ್ಥಾನ ಎಲ್ಲರೂ ಒಂದು ಪರಿಚಯ ಮಾಡ್ಕೊಂಡಿದ್ದೀನಿ. ಅಂದರೆ ಬೆಳಗ್ಗೆ ನಾನು ವಾಕಿಂಗ್ ಹೋಗ್ತೀನಲ್ವ, ಈಶಾನಿನ ಕರ್ಕೊಂಡು ವಾಕ್ ಹೋದಾಗ ಎಲ್ಲರೂ ಪರಿಚಯ ಮಾಡಿಕೊಂಡು ಮಾತಾಡಿಕೊಂಡು ಒಂದು ಫ್ರೆಂಡ್ಲಿಯಾಗಿ ಒಂದು ಏರಿಯಾನಲ್ಲಿ ಇರೋದ್ರಿಂದ ಎಲ್ಲರೂ ಪ್ರತಿಯೊಬ್ಬರು ಪರಿಚಯ ಇದ್ದಾರೆ, ಎಲ್ಲರೂ ಗೊತ್ತಿದ್ದಾರೆ. ಮತ್ತು ಇಶಾನಿನ ಕಂಡುಹಿಡಿದ್ಬಿಟ್ಟು ನಮಗೆ ತೊಗೊಂಬಂದು ಕೊಡ್ತಾರೆ, ಇಲ್ಲ ಅವ್ರ ಅಂಗಡಿನಲ್ಲೇ ಕೂರಿಸ್ಕೊಂಡು ನಮ್ಮನ್ನು ಕರೀತಾರೆ. ಸೊ ಈ ಥರ ಇದೆ ಹೀಗೆ. ಆಮೇಲೆ ಒಂದು ಸಾರಿ ಹೋಗಿದ್ಲು, ನಾನು ನಮ್ಮ ಮನೆಯವ್ರು ಬಂದಿದ್ದಾರೆ, ಬಾಗಿಲು ತೆಗೆದಿದ್ದೆ, ಊಟ ಮಾಡೋಕ್ಕೆ ಬಂದರು. ಕೈಕಾಲು ತೊಳ್ಕೊಂಡು ಬರೋಕ್ಕೆ ಅವ್ರು ಹೋಗಿದ್ದಾರೆ, ನಾನು ಒಳಗಡೆ ನೀರು ಕುಡಿತಾ ಇದ್ದೀನಿ ಕಿಚನ್ನಲ್ಲಿ. ಎಸ್ಕೇಪ್ ಅಷ್ಟೇ, ಓಡೋದೆ ನಾನು ಇಳಿದ್ಬಿಟ್ಟು. ಇಶಾನಿ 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 ಅಂದ್ಕೊಂಡು ಫುಲ್ ಬೀದಿಯೆಲ್ಲ ಓಡೋಗಿ ಆಮೇಲೆ ಸಿಕ್ಕಿದ್ಲು, ಮತ್ತೆ ಕರ್ಕೊಂಬಂದೆ. ಈ ಥರ ನಮ್ಮ ಇಶಾನಿ ಕೆಲಸ ಕೊಡ್ತಾಳೆ. ಅದಕ್ಕೆ ನಾನೇನು ಮಾಡ್ತೀನಿ, ಬೆಳಗ್ಗೆ ನಾನು ಕ್ಲೀನಿಂಗ್ ಮಾಡಬೇಕಾದ್ರೆ ಹುಷಾರಾಗಿ ಅವಳನ್ನ ಕೇಜಲ್ಲಿ ಹಾಕ್ತೀನಿ, ಇಲ್ಲ ಪ್ಯಾಸೇಜಲ್ಲಿ ಚೈನ್ ಹಾಕಿ ಕಟ್ಟಿ ಹಾಕ್ತೀನಿ, ಇಲ್ಲ ನನ್ನ ಬೆಡ್ರೂಮಲ್ಲಿ ಲಾಕ್ ಮಾಡಿಬಿಡ್ತೀನಿ. ಒಳಗಡೆ ಹಾಕ್ಬಿಟ್ಟು ನೋಡಿ ಅಲ್ಲಿ ರೂಮಲ್ಲಿ ಲಾಕ್ ಮಾಡಿದ್ದೀನಲ್ವ, ಕಿಚನ್ ಪಕ್ಕ ರೂಮಿದೆ ಅಲ್ವಾ, ಅಲ್ಲಿ ಲಾಕ್ ಮಾಡಿಬಿಡ್ತೀನಿ. ಆವಾಗ ನನಗೊಂದು ನಿಶ್ಚಿಂತೆ ಇರುತ್ತೆ, ನಾನು ಕೆಲಸ ಮಾಡ್ಕೊಳ್ಳೋದಕ್ಕೆ ಆರಾಮಾಗಿರುತ್ತೆ. ಇಲ್ಲ ಅಂದರೆ ಎಲ್ಲಿ ಹೋಗ್ತಾಳೆ ಎಲ್ಲಿ ಹೋದ್ಲು ಇದೇ ಒಂದು ಟೆನ್ಷನ್ನು. ಈ ಥರ ಕೆಲಸ ಕೊಡ್ತಾಳೆ, ತುಂಬ ತುಂಬ ಬುದ್ಧಿವಂತ ಇದ್ದಾಳೆ. ನೋಡಿ ಈ ಮೇನ್ ಡೋರ್ ಇದೆಯಲ್ಲ, ಅಲ್ಲಿ ಕೇಜ್ ಇಟ್ಟಿದ್ದೀನಿ ನೋಡಿ, ಆ ಕೇಜಲ್ಲಿ ಅವಳನ್ನ ಹಾಕ್ಬಿಟ್ಟು ಬಾಗಿಲು ತೆಗೆದ್ರೆ ಸ್ವಲ್ಪ ಗಾಳಿನೂ ಬರ್ತಾ ಇರುತ್ತೆ, ಗಾಳಿ ಬೆಳಕು ಚೆನ್ನಾಗಿ ಬರುತ್ತೆ, ಅವಳಿಗೂ ಖುಷಿಯಾಗುತ್ತೆ, ತಣ್ಣಗಿರುತ್ತೆ ಅವಳಿಗೂ. ಅವಳು ಜಾಸ್ತಿ ಬಿಸಿ ಆದ್ರೂ ತಡ್ಕೊಳ್ಳಲ್ಲ ವೆದರು, ಜಾಸ್ತಿ ವೆದರ್ ಕೋಲ್ಡ್ ಆದ್ರೂ ತಡ್ಕೊಳ್ಳಲ್ಲ, ಪ್ರಾಣಿಗಳೆಲ್ಲ ಅಷ್ಟೇ. ಸೊ ಇವಾಗ ಬೆಳಗಿನ ಟೈಮು, ಗುರುವಾರ ಬೆಳಗ್ಗೆ ಫಸ್ಟು ಎಲ್ಲ ಕಸ ಗುಡಿಸಿ ಬಾಗಿಲಿಗೆ ರಂಗೋಲಿ ಹಾಕಿ, ನೆಲ ಒರೆಸಿ ಬಾಗಿಲಿಗೆ ರಂಗೋಲಿ ಹಾಕಿ, ಆಮೇಲೆ ನಾನು ತಲೆ ಸ್ನಾನ ಮಾಡಿಕೊಂಡು ಆಮೇಲೆ ಪೂಜೆ ಮಾಡಿ, ಆಮೇಲೆ ಬ್ರೇಕ್ಫಾಸ್ಟ್ ಏನು ಮಾಡೋದು, ಆಲೂಗಡ್ಡೆ ಪಲ್ಯ ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದನ್ನೇ ಮಾಡ್ತೀನಿ. ಈ ಇಶಾನಿ ಈ ಥರ ಒಂದು ತರಲೆ ಕೆಲಸಗಳ್ನ ಮಾಡ್ತಾಳೆ, ಆದರೂ ಹುಷಾರಾಗಿ ನೋಡ್ಕೊಳ್ತೀನಿ ನಾನು, ತುಂಬ ತುಂಬಾ ಕೇರ್ಫುಲ್ಲಾಗಿ ನೋಡ್ಕೊಳ್ತೀನಿ ಅವಳನ್ನ ಅಂತ ಹೇಳ್ತೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಆದಷ್ಟು ಜಾಸ್ತಿ ಲೈಕ್ಗಳ್ನ ಕೊಡಿ ಅಂತ ನಾನು ಈ ಮೂಲಕ ನಿಮ್ಮೆಲ್ಲರನ್ನೂ ಕೇಳ್ಕೊಳ್ತಾ ಇದ್ದೀನಿ.
ಹಾಗೆಯೇ ನಮ್ಮ ಏರಿಯಾನಲ್ಲಿರೋ ಎಲ್ಲ ಪಾಪ ಹಾಲಿನ ಅಂಗಡಿಯವರು, ತರಕಾರಿ ಶಾಪ್ ಅವರು ಎಲ್ಲನೂ ತುಂಬ ಒಳ್ಳೆಯ ಜನ. ಅವ್ರಿಗಂತೂ ತುಂಬ ತುಂಬ thank you ಹೇಳಬೇಕು. ಯಾಕೆಂದರೆ ಎಷ್ಟು ಹುಷಾರಾಗಿ ಎತ್ಕೊಂಬಂದು ನಮಗೆ ಕೊಡ್ತಾರೆ, ಇನ್ಫಾರ್ಮ್ ಮಾಡ್ತಾರೆ. ಮತ್ತು ಬೀದಿ ನಾಯಿಗಳೆಲ್ಲ ಕಚ್ಚಿಬಿಡ್ತವೆ, ಹುಷಾರಾಗಿ ನೋಡ್ಕೊಳ್ಳಿ, ಬಿಡಬೇಡಿ ಅಂತ ಅವ್ರು ಕೂಡ ಅವರು ತುಂಬ ಸರ್ತಿ ನಮ್ಗೆ ಹೇಳಿದ್ದಾರೆ. ಮತ್ತು ಒಂದು ಹಾಲಿನ ಅಂಗಡಿಯವರಿದ್ದಾರೆ, ಅವರೊಂದು ಬೆಕ್ಕು ಸಾಕೊಂಡಿದ್ರು. ಅವರು ಅಂಗಡಿ ಅವ್ರ ಮಗಳು ಬೆಕ್ಕು ಸಾಕೊಂಡಿತ್ತು, ಅದು ಅಂಗಡಿನಲ್ಲೇ ಕೂತ್ಕೊಳ್ತಾ ಇತ್ತು ಬೆಕ್ಕು ಯಾವಾಗಲೂ. ನಾನು ಹಾಲು ತರಕ್ಕೆ ಹೋದಾಗೂ ನೋಡಿದ್ದೀನಿ. ಮಾರನೇ ದಿವಸನೇ ಅದನ್ನು ಅದನ್ನು ಬೀದಿ ನಾಯಿಗಳು ತಿಂದ್ಬಿಟ್ಟಿದ್ವಂತೆ.
ನಾನು ಮತ್ತೆ ಮಾರನೇ ದಿವಸ ಹಾಲು ತರಕ್ಕೆ ಹೋದಾಗ ಶಾಪ್ ಅವ್ರು ಹೇಳಿದ್ರು, ನೋಡಿ ಅಲ್ಲಿ ಅದೊಂದು ಸಿಮೆಂಟ್ ಬ್ಯಾಗ್ ಮೂಟೆನಲ್ಲಿ ಹಾಕ್ಬಿಟ್ಟಿದ್ದೀವಿ, ಬಿಸಾಕ್ಬಿಟ್ಟಿದೆ, ಕಚ್ಚಾಕಿ ಎಲ್ಲ ಅಂಗಡಿ ಮುಂದೆ ಬಿದ್ದಿತ್ತು ಅಂತ ಹೇಳಿದ್ರು. ತುಂಬಾ ಭಯ ಆಗೋಯಿತು. ಅವರೆಲ್ಲ ಒಂದೇ ಏನು ಹೇಳೋದು ಅಂದರೆ, ಬೀದಿ ನಾಯಿಗಳಿದ್ದಾವೆ, ಸರಿ ಇಲ್ಲ, ಕಚ್ಚಿಬಿಡುತ್ತೆ ನಿಮ್ಮದು ಚಿಕ್ಕ ನಾಯಿ ಮರಿ ಅಂತ ಹೇಳ್ತಾರೆ. ಅದಕ್ಕೆ ನನಗೆ ತುಂಬ ಭಯ. ಬಟ್ ಆದ್ರೂ ಕೇರ್ಫುಲ್ಲಾಗಿ ತುಂಬ ಹುಷಾರಾಗಿ ನೋಡ್ಕೊಳ್ತಾ ಇದ್ದೀನಿ ಅಂತ ಹೇಳ್ತೀನಿ. ಇವಾಗ ರಂಗೋಲಿ ಹಾಕ್ತಾ ಇದ್ದೀನಿ ನೋಡಿ. ರಂಗೋಲಿ ಹಾಕ್ಬಿಟ್ಟು ಇನ್ನೇನು ಇವಾಗ ಸ್ನಾನಕ್ಕೆ ಹೋಗೋದು ಅಂತ ಹೇಳ್ತೀನಿ. ರಾಯರ ಮಠಕ್ಕೋ ಇಲ್ಲ ಇಲ್ಲ ಗಣಪತಿ ದೇವಸ್ಥಾನಕ್ಕೋ ಹೋಗಿ ಬರಬೇಕು ಅಂದ್ಕೊಂಡಿದ್ದೀನಿ. ಆದರೆ ಬೆಳಗ್ಗೆ ಆದರೆ ಬೆಳಗ್ಗೆ ಹೋಗ್ತೀನಿ, ಟೈಮ್ ಆಗೋಯಿತು ಅಂದರೆ ಸಾಯಂಕಾಲನೇ ಹೋಗೋದು ಅಷ್ಟೇ. ಸ್ವಲ್ಪ ಇನ್ನೂ ಒಂದು ಕೆಲಸಗಳಿದೆ, ನನ್ನ ಒಂದು ಪರ್ಸ್ನಲ್ ಕೆಲಸಗಳು, ಅದನ್ನು ಮಾಡಿಕೊಳ್ಬೇಕು. ಇನ್ನು ಏನದು ಫ್ರಿಜ್ಜದೊಂದು ಅದರ ಜಾಗದಲ್ಲಿ ಅದು ಫ್ರಿಜ್ ಕೂತ್ಕೊಂಡಿಲ್ಲ, ಅದೊಂದು ಯೋಚನೆ ಇದೆ. ಮತ್ತಿನ್ನೇನು ವಾಟರ್ ಫಿಲ್ಟರು, ವಾಟರ್ ಫಿಲ್ಟ್ರನ್ನ ಕೂಡ ಇನ್ನೂ ಇನ್ಸ್ಟಾಲೇಷನ್ ಮಾಡಿಲ್ಲ, ಅದು ಒಂದಿದೆ. ಸೊ ಈ ಎರಡು ಕೆಲಸಗಳು ಪೆಂಡಿಂಗ್ ಇದೆ ಇನ್ನೂ. ನೋಡೋಣ ಯಾವಾಗ ಟೈಮ್ ಕೂಡ ಬರುತ್ತೋ ಅಂತ. ನಾನಿನ್ನೂ ಟೈಲರಿಂಗ್ ಕ್ಲಾಸ್ಗೂ ಹೋಗ್ತಾ ಇಲ್ಲ, ಅದ್ರ ಬಗ್ಗೆಯೂ ನಂದು ಯೋಚನೆ ಇದೆ, ಅದು ಯಾವಾಗಾಗುತ್ತೋ ಅದು ಗೊತ್ತಿಲ್ಲ. ಆಮೇಲೆ ಇದು ಗುರುವಾರ ಸಾಯಂಕಾಲದ ಒಂದು ಪೂಜೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸಿಂಪಲ್ಲಾಗಿ ಸ್ವಲ್ಪನೇ ಹೂವು ಇಟ್ಟಿದ್ದೆ. ಬೇಗ ಹೂವು ಒಣಗಿಬಿಡುತ್ತೆ ವೆದರ್ಗೆ. ವೀಳ್ಯದೆಲೆ ಕಳಶಕ್ಕಿಟ್ಟರೆ ಅದು ಬೇಗ ಒಣಗೋಗ್ಬಿಡುತ್ತೆ, ಅದಕ್ಕೋಸ್ಕರನೇ ಒಂದೊಂದು ಸತಿ ಇಟ್ಟಿರ್ತೀನಿ, ಒಂದು ಸತಿ ಇಟ್ಟಿರಲ್ಲ. ಶುಕ್ರವಾರ ಗ್ರ್ಯಾಂಡಾಗಿ ಮಾಡೋಣ ಪೂಜೆನ. ನೋಡಿ ನಮ್ಮನೆ ರಾಜ್ಕುಮಾರಿ ಎಷ್ಟೊಂದು ಚಿಂತೆ ಯೋಚನೆ ಮಾಡ್ಕೊಂಡು ಮಲಗಿದಾಳಂದರೆ, ನನ್ನ ಬಾಗಿಲು ಹಾಕ್ಬಿಟ್ಟಿದ್ದಾರಲ್ಲಪ್ಪ, ನಾನು ಹ್ಯಾಂಗೆ ತಪ್ಪಿಸ್ಕೊಂಡು ಹೋಗಲಿ, ಇವ್ರು ಮಾತ್ರ ಆರಾಮಾಗಿ ಸುತ್ತಾಡ್ಕೊಂಡಿರ್ತಾರೆ, ನನ್ನ ಮಾತ್ರ ಎಲ್ಲೂ ಕಳಿಸಲ್ವಲ್ಲ, ಈ ಥರ ಕಟ್ಟಾಕಿದ್ರೆ ನಾನು ಏನು ಮಾಡೋದು, ಹೇಗೆ ನಾನು ಓಡಾಡೋದು ಅನ್ನೋದು ಚಿಂತೆ ಆಗ್ಬಿಟ್ಟಿದೆ ಪಾಪ ಅವಳಿಗೆ.
ಏನು ಮಾಡಲಿ? ಸ್ಪೈಡರ್ ಮ್ಯಾನಿಗೆ ಫೋನ್ ಮಾಡ್ಲಾ, ಇಲ್ಲ ಡೋರೆಮಾನಿಗೆ ಫೋನ್ ಮಾಡ್ಲಾ? ಹೆಂಗನ ಇಲ್ಲಿಂದ ಎಸ್ಕೇಪ್ ಆಗ ಆಗ್ಬೇಕಲ್ಲಪ್ಪ. ಸ್ವಲ್ಪ ಓಡಾಡ್ಕೊಂಡು ಸುತ್ತಾಡ್ಕೊಂಡು ಬರಬೇಕು, ಬೆಂಗಳೂರು ಹೆಂಗಿದೆ ನೋಡಬೇಕು, ಏನು ಮಾಡೋದು ಅಂತ ಚಿಂತೆಯಲ್ಲಿ ಮಲ್ಕೊಂಡ್ಬಿಟ್ಟಿದ್ದಾಳೆ.